ಬಿಲ್ ಮಂಡನೆ ಆಗುತ್ತೆ. ವಕ್ಫ್ಗೆ ಗೋ ಏನು ಭಾಳ ದೊಡ್ಡ ಮಟ್ಟದಲ್ಲಿ ಇಡೀ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಇದೀಗ ಗುನ್ನ ಕೊಡ್ತಾರಾ? ನಾಳೆಯೇ waqf ತಿದ್ದುಪಡಿ ಬಿಲ್ ಮಂಡನೆ ಫಿಕ್ಸ್ ಆಗಿದೆ ಅಂತೆ, ನಾಳೆನೇ ಆಗುತ್ತೆ. waqf bill ತಿದ್ದುಪಡಿ ಆದರೆ ಹತ್ತಾರು ಬದಲಾವಣೆ ಆಗುತ್ತೆ. ಏನಾಗ್ಬೋದು? ರೈತರು ಭೂಮಿ ಕಳೆದುಕೊಂಡವರಿಗೆ ಖುಷಿ ಆಗುತ್ತೆ. ಒಂದು ವೇಳೆ ವಕ್ಫದ ಜಾಗ ಅಲ್ಲದೆ ನೀವೇನಾದರೂ ಹೋಗಿದ್ರೆ ವಾಪಸ್ ಬಂದೇ ಬರುತ್ತೆ. waqf board ಆಸ್ತಿಗಳನ್ನೆಲ್ಲ ನೋಂದಣಿ ಮಾಡಿಸಬೇಕಾಗತ್ತೆ. ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ದಾಖಲೆ ಕೊಡಬೇಕಾಗತ್ತೆ. ದಾಖಲೆ ಇಲ್ಲ ಅಂದರೆ ಆಸ್ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಆಸ್ತಿ ಅಂತ ಘೋಷಿಸುವನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲೂ ದಾಖಲೆ ಇಲ್ಲ ಅಂದರೆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಬಳಿ ಇರುವ ವಿವಾದಿತ ಭೂಮಿಗಳ ಪರಿಶೀಲನೆ ಆಗತ್ತಂತೆ. ಆಸ್ತಿ ಕುರಿತ ಅನಗತ್ಯ ವ್ಯಾಜ್ಯ ಪರಿಹಾರವಾಗುತ್ತೆ. ಬಹುತೇಕ ಎಲ್ಲ ರೈತರ ಜಮೀನು ಮರಳಿ ಸಿಗೋದು ಸಾಧ್ಯತೆ ಇದೆಯಂತೆ. ಮಂಡಳಿಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ. ಇನ್ನೊಂದು ವಿಚಾರ, ಅನ್ಯ ಧರ್ಮೀಯರು ಕೂಡ ಇರ್ತಾರೆ ಅನ್ನೋಂಥ ವಿಚಾರದಲ್ಲಿ ಓವೈಸಿ ಅವರು ಧ್ವನಿ ಎತ್ತಿದ್ರು ಮೊನ್ನೆ. ಯಾಕೆ ನೀವು ಹದಿನೆಂಟು ಜನರನ್ನು ಇಲ್ಲಿ ಟಿ ಡಿ ತಿರುಪತಿ ದೇವಸ್ವಂ ಬೋರ್ಡ್ನಿಂದ ಯಾಕೆ ಕಿತ್ತಾಕಿದ್ರಿ ಅನ್ಯ ಧರ್ಮೀಯರನ್ನು, ಇಲ್ಲಿ ಯಾಕೆ ಹಾಕಿದ್ರಿ ಅನ್ಯ ಧರ್ಮೀಯರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಭಾಳ ಸ್ಪಷ್ಟ, ವಕ್ಫ್ಗೆ ಅದರ ಕಾನೂನು ಪ್ರಕಾರವಾಗಿ ಅದರ ದಾಖಲೆ ಪ್ರಕಾರವಾಗಿ ಭೂಮಿ ಇದ್ದರೆ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಏನಾದರೂ ಅನ್ಯಾಯವಾಗಿದ್ದರೆ ಆ ಅನ್ಯಾಯವಾದವರಿಗೆ ನ್ಯಾಯ ಸಿಗಬೇಕಾಗಿದೆ. ಈಗೊಂದು ಬಿಲ್ ಮಂಡನೆ ಆಗುತ್ತೆ. ವಕ್ಫ್ಗೆ ಗೋ ಏನು ಭಾಳ ದೊಡ್ಡ ಮಟ್ಟದಲ್ಲಿ ಇಡೀ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಇದೀಗ ಗುನ್ನ ಕೊಡ್ತಾರಾ? ನಾಳೆಯೇ waqf ತಿದ್ದುಪಡಿ ಬಿಲ್ ಮಂಡನೆ ಫಿಕ್ಸ್ ಆಗಿದೆ ಅಂತೆ, ನಾಳೆನೇ ಆಗುತ್ತೆ. waqf bill ತಿದ್ದುಪಡಿ ಆದರೆ ಹತ್ತಾರು ಬದಲಾವಣೆ ಆಗುತ್ತೆ. ಏನಾಗ್ಬೋದು? ರೈತರು ಭೂಮಿ ಕಳೆದುಕೊಂಡವರಿಗೆ ಖುಷಿ ಆಗುತ್ತೆ. ಒಂದು ವೇಳೆ ವಕ್ಫದ ಜಾಗ ಅಲ್ಲದೆ ನೀವೇನಾದರೂ ಹೋಗಿದ್ರೆ ವಾಪಸ್ ಬಂದೇ ಬರುತ್ತೆ. waqf board ಆಸ್ತಿಗಳನ್ನೆಲ್ಲ ನೋಂದಣಿ ಮಾಡಿಸಬೇಕಾಗತ್ತೆ. ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ದಾಖಲೆ ಕೊಡಬೇಕಾಗತ್ತೆ. ದಾಖಲೆ ಇಲ್ಲ ಅಂದರೆ ಆಸ್ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಆಸ್ತಿ ಅಂತ ಘೋಷಿಸುವನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲೂ ದಾಖಲೆ ಇಲ್ಲ ಅಂದರೆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಬಳಿ ಇರುವ ವಿವಾದಿತ ಭೂಮಿಗಳ ಪರಿಶೀಲನೆ ಆಗತ್ತಂತೆ. ಆಸ್ತಿ ಕುರಿತ ಅನಗತ್ಯ ವ್ಯಾಜ್ಯ ಪರಿಹಾರವಾಗುತ್ತೆ. ಬಹುತೇಕ ಎಲ್ಲ ರೈತರ ಜಮೀನು ಮರಳಿ ಸಿಗೋದು ಸಾಧ್ಯತೆ ಇದೆಯಂತೆ. ಮಂಡಳಿಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ. ಇನ್ನೊಂದು ವಿಚಾರ, ಅನ್ಯ ಧರ್ಮೀಯರು ಕೂಡ ಇರ್ತಾರೆ ಅನ್ನೋಂಥ ವಿಚಾರದಲ್ಲಿ ಓವೈಸಿ ಅವರು ಧ್ವನಿ ಎತ್ತಿದ್ರು ಮೊನ್ನೆ. ಯಾಕೆ ನೀವು ಹದಿನೆಂಟು ಜನರನ್ನು ಇಲ್ಲಿ ಟಿ ಡಿ ತಿರುಪತಿ ದೇವಸ್ವಂ ಬೋರ್ಡ್ನಿಂದ ಯಾಕೆ ಕಿತ್ತಾಕಿದ್ರಿ ಅನ್ಯ ಧರ್ಮೀಯರನ್ನು, ಇಲ್ಲಿ ಯಾಕೆ ಹಾಕಿದ್ರಿ ಅನ್ಯ ಧರ್ಮೀಯರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಭಾಳ ಸ್ಪಷ್ಟ, ವಕ್ಫ್ಗೆ ಅದರ ಕಾನೂನು ಪ್ರಕಾರವಾಗಿ, ಅದರ ದಾಖಲೆ ಪ್ರಕಾರವಾಗಿ ಭೂಮಿ ಇದ್ದರೆ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಏನಾದರೂ ಅನ್ಯಾಯವಾಗಿದ್ದರೆ ಆ ಅನ್ಯಾಯವಾದವರಿಗೆ ನ್ಯಾಯ ಸಿಗಬೇಕಾಗಿದೆ. ಈಗೊಂದು ಬಿಲ್ ಮಂಡನೆ ಆಗುತ್ತೆ. ವಕ್ಫ್ಗೆ ಗೋ ಏನು ಭಾಳ ದೊಡ್ಡ ಮಟ್ಟದಲ್ಲಿ ಇಡೀ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಇದೀಗ ಗುನ್ನ ಕೊಡ್ತಾರಾ? ನಾಳೆಯೇ waqf ತಿದ್ದುಪಡಿ ಬಿಲ್ ಮಂಡನೆ ಫಿಕ್ಸ್ ಆಗಿದೆ ಅಂತೆ, ನಾಳೆನೇ ಆಗುತ್ತೆ. waqf bill ತಿದ್ದುಪಡಿ ಆದರೆ ಹತ್ತಾರು ಬದಲಾವಣೆ ಆಗುತ್ತೆ. ಏನಾಗ್ಬೋದು? ರೈತರು ಭೂಮಿ ಕಳೆದುಕೊಂಡವರಿಗೆ ಖುಷಿ ಆಗುತ್ತೆ. ಒಂದು ವೇಳೆ ವಕ್ಫದ ಜಾಗ ಅಲ್ಲದೆ ನೀವೇನಾದರೂ ಹೋಗಿದ್ರೆ ವಾಪಸ್ ಬಂದೇ ಬರುತ್ತೆ. waqf board ಆಸ್ತಿಗಳನ್ನೆಲ್ಲ ನೋಂದಣಿ ಮಾಡಿಸಬೇಕಾಗತ್ತೆ. ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ದಾಖಲೆ ಕೊಡಬೇಕಾಗತ್ತೆ. ದಾಖಲೆ ಇಲ್ಲ ಅಂದರೆ ಆಸ್ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಆಸ್ತಿ ಅಂತ ಘೋಷಿಸುವನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲೂ ದಾಖಲೆ ಇಲ್ಲ ಅಂದರೆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಬಳಿ ಇರುವ ವಿವಾದಿತ ಭೂಮಿಗಳ ಪರಿಶೀಲನೆ ಆಗತ್ತಂತೆ. ಆಸ್ತಿ ಕುರಿತ ಅನಗತ್ಯ ವ್ಯಾಜ್ಯ ಪರಿಹಾರವಾಗುತ್ತೆ. ಬಹುತೇಕ ಎಲ್ಲ ರೈತರ ಜಮೀನು ಮರಳಿ ಸಿಗೋದು ಸಾಧ್ಯತೆ ಇದೆಯಂತೆ. ಮಂಡಳಿಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ. ಇನ್ನೊಂದು ವಿಚಾರ, ಅನ್ಯ ಧರ್ಮೀಯರು ಕೂಡ ಇರ್ತಾರೆ ಅನ್ನೋಂಥ ವಿಚಾರದಲ್ಲಿ ಓವೈಸಿ ಅವರು ಧ್ವನಿ ಎತ್ತಿದ್ರು ಮೊನ್ನೆ. ಯಾಕೆ ನೀವು ಹದಿನೆಂಟು ಜನರನ್ನು ಇಲ್ಲಿ ಟಿ ಡಿ ತಿರುಪತಿ ದೇವಸ್ವಂ ಬೋರ್ಡ್ನಿಂದ ಯಾಕೆ ಕಿತ್ತಾಕಿದ್ರಿ ಅನ್ಯ ಧರ್ಮೀಯರನ್ನು, ಇಲ್ಲಿ ಯಾಕೆ ಹಾಕಿದ್ರಿ ಅನ್ಯ ಧರ್ಮೀಯರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಭಾಳ ಸ್ಪಷ್ಟ, ವಕ್ಫ್ಗೆ ಅದರ ಕಾನೂನು ಪ್ರಕಾರವಾಗಿ, ಅದರ ದಾಖಲೆ ಪ್ರಕಾರವಾಗಿ ಭೂಮಿ ಇದ್ದರೆ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಏನಾದರೂ ಅನ್ಯಾಯವಾಗಿದ್ದರೆ ಆ ಅನ್ಯಾಯವಾದವರಿಗೆ ನ್ಯಾಯ ಸಿಗಬೇಕಾಗಿದೆ. ಈಗೊಂದು ಬಿಲ್ ಮಂಡನೆ ಆಗುತ್ತೆ. ವಕ್ಫ್ಗೆ ಗೋ ಏನು ಭಾಳ ದೊಡ್ಡ ಮಟ್ಟದಲ್ಲಿ ಇಡೀ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಇದೀಗ ಗುನ್ನ ಕೊಡ್ತಾರಾ? ನಾಳೆಯೇ waqf ತಿದ್ದುಪಡಿ ಬಿಲ್ ಮಂಡನೆ ಫಿಕ್ಸ್ ಆಗಿದೆ ಅಂತೆ, ನಾಳೆನೇ ಆಗುತ್ತೆ. waqf bill ತಿದ್ದುಪಡಿ ಆದರೆ ಹತ್ತಾರು ಬದಲಾವಣೆ ಆಗುತ್ತೆ. ಏನಾಗ್ಬೋದು? ರೈತರು ಭೂಮಿ ಕಳೆದುಕೊಂಡವರಿಗೆ ಖುಷಿ ಆಗುತ್ತೆ. ಒಂದು ವೇಳೆ ವಕ್ಫದ ಜಾಗ ಅಲ್ಲದೆ ನೀವೇನಾದರೂ ಹೋಗಿದ್ರೆ ವಾಪಸ್ ಬಂದೇ ಬರುತ್ತೆ. waqf board ಆಸ್ತಿಗಳನ್ನೆಲ್ಲ ನೋಂದಣಿ ಮಾಡಿಸಬೇಕಾಗತ್ತೆ. ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ದಾಖಲೆ ಕೊಡಬೇಕಾಗತ್ತೆ. ದಾಖಲೆ ಇಲ್ಲ ಅಂದರೆ ಆಸ್ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಆಸ್ತಿ ಅಂತ ಘೋಷಿಸುವನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲೂ ದಾಖಲೆ ಇಲ್ಲ ಅಂದರೆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಬಳಿ ಇರುವ ವಿವಾದಿತ ಭೂಮಿಗಳ ಪರಿಶೀಲನೆ ಆಗತ್ತಂತೆ. ಆಸ್ತಿ ಕುರಿತ ಅನಗತ್ಯ ವ್ಯಾಜ್ಯ ಪರಿಹಾರವಾಗುತ್ತೆ. ಬಹುತೇಕ ಎಲ್ಲ ರೈತರ ಜಮೀನು ಮರಳಿ ಸಿಗೋದು ಸಾಧ್ಯತೆ ಇದೆಯಂತೆ. ಮಂಡಳಿಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ. ಇನ್ನೊಂದು ವಿಚಾರ, ಅನ್ಯ ಧರ್ಮೀಯರು ಕೂಡ ಇರ್ತಾರೆ ಅನ್ನೋಂಥ ವಿಚಾರದಲ್ಲಿ ಓವೈಸಿ ಅವರು ಧ್ವನಿ ಎತ್ತಿದ್ರು ಮೊನ್ನೆ. ಯಾಕೆ ನೀವು ಹದಿನೆಂಟು ಜನರನ್ನು ಇಲ್ಲಿ ಟಿ ಡಿ ತಿರುಪತಿ ದೇವಸ್ವಂ ಬೋರ್ಡ್ನಿಂದ ಯಾಕೆ ಕಿತ್ತಾಕಿದ್ರಿ ಅನ್ಯ ಧರ್ಮೀಯರನ್ನು, ಇಲ್ಲಿ ಯಾಕೆ ಹಾಕಿದ್ರಿ ಅನ್ಯ ಧರ್ಮೀಯರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಭಾಳ ಸ್ಪಷ್ಟ, ವಕ್ಫ್ಗೆ ಅದರ ಕಾನೂನು ಪ್ರಕಾರವಾಗಿ, ಅದರ ದಾಖಲೆ ಪ್ರಕಾರವಾಗಿ ಭೂಮಿ ಇದ್ದರೆ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಏನಾದರೂ ಅನ್ಯಾಯವಾಗಿದ್ದರೆ ಆ ಅನ್ಯಾಯವಾದವರಿಗೆ ನ್ಯಾಯ ಸಿಗಬೇಕಾಗಿದೆ. ಈಗೊಂದು ಬಿಲ್ ಮಂಡನೆ ಆಗುತ್ತೆ. ವಕ್ಫ್ಗೆ ಗೋ ಏನು ಭಾಳ ದೊಡ್ಡ ಮಟ್ಟದಲ್ಲಿ ಇಡೀ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಇದೀಗ ಗುನ್ನ ಕೊಡ್ತಾರಾ? ನಾಳೆಯೇ waqf ತಿದ್ದುಪಡಿ ಬಿಲ್ ಮಂಡನೆ ಫಿಕ್ಸ್ ಆಗಿದೆ ಅಂತೆ, ನಾಳೆನೇ ಆಗುತ್ತೆ. waqf bill ತಿದ್ದುಪಡಿ ಆದರೆ ಹತ್ತಾರು ಬದಲಾವಣೆ ಆಗುತ್ತೆ. ಏನಾಗ್ಬೋದು? ರೈತರು ಭೂಮಿ ಕಳೆದುಕೊಂಡವರಿಗೆ ಖುಷಿ ಆಗುತ್ತೆ. ಒಂದು ವೇಳೆ ವಕ್ಫದ ಜಾಗ ಅಲ್ಲದೆ ನೀವೇನಾದರೂ ಹೋಗಿದ್ರೆ ವಾಪಸ್ ಬಂದೇ ಬರುತ್ತೆ. waqf board ಆಸ್ತಿಗಳನ್ನೆಲ್ಲ ನೋಂದಣಿ ಮಾಡಿಸಬೇಕಾಗತ್ತೆ. ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ದಾಖಲೆ ಕೊಡಬೇಕಾಗತ್ತೆ. ದಾಖಲೆ ಇಲ್ಲ ಅಂದರೆ ಆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಆಸ್ತಿ ಅಂತ ಘೋಷಿಸುವನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲೂ ದಾಖಲೆ ಇಲ್ಲ ಅಂದರೆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಬಳಿ ಇರುವ ವಿವಾದಿತ ಭೂಮಿಗಳ ಪರಿಶೀಲನೆ ಆಗತ್ತಂತೆ. ಆಸ್ತಿ ಕುರಿತ ಅನಗತ್ಯ ವ್ಯಾಜ್ಯ ಪರಿಹಾರವಾಗುತ್ತೆ. ಬಹುತೇಕ ಎಲ್ಲ ರೈತರ ಜಮೀನು ಮರಳಿ ಸಿಗೋದು ಸಾಧ್ಯತೆ ಇದೆಯಂತೆ. ಮಂಡಳಿಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ. ಇನ್ನೊಂದು ವಿಚಾರ, ಅನ್ಯ ಧರ್ಮೀಯರು ಕೂಡ ಇರ್ತಾರೆ ಅನ್ನೋಂಥ ವಿಚಾರದಲ್ಲಿ ಓವೈಸಿ ಅವರು ಧ್ವನಿ ಎತ್ತಿದ್ರು ಮೊನ್ನೆ. ಯಾಕೆ ನೀವು ಹದಿನೆಂಟು ಜನರನ್ನು ಇಲ್ಲಿ ಟಿ ಡಿ ತಿರುಪತಿ ದೇವಸ್ವಂ ಬೋರ್ಡ್ನಿಂದ ಯಾಕೆ ಕಿತ್ತಾಕಿದ್ರಿ ಅನ್ಯ ಧರ್ಮೀಯರನ್ನು, ಇಲ್ಲಿ ಯಾಕೆ ಹಾಕಿದ್ರಿ ಅನ್ಯ ಧರ್ಮೀಯರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಭಾಳ ಸ್ಪಷ್ಟ, ವಕ್ಫ್ಗೆ ಅದರ ಕಾನೂನು ಪ್ರಕಾರವಾಗಿ, ಅದರ ದಾಖಲೆ ಪ್ರಕಾರವಾಗಿ ಭೂಮಿ ಇದ್ದರೆ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಏನಾದರೂ ಅನ್ಯಾಯವಾಗಿದ್ದರೆ ಆ ಅನ್ಯಾಯವಾದವರಿಗೆ ನ್ಯಾಯ ಸಿಗಬೇಕಾಗಿದೆ. ಈಗೊಂದು ಬಿಲ್ ಮಂಡನೆ ಆಗುತ್ತೆ. ವಕ್ಫ್ಗೆ ಗೋ ಏನು ಭಾಳ ದೊಡ್ಡ ಮಟ್ಟದಲ್ಲಿ ಇಡೀ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆ ಆಯಿತು. ಇದೀಗ ಗುನ್ನ ಕೊಡ್ತಾರಾ? ನಾಳೆಯೇ waqf ತಿದ್ದುಪಡಿ ಬಿಲ್ ಮಂಡನೆ ಫಿಕ್ಸ್ ಆಗಿದೆ ಅಂತೆ, ನಾಳೆನೇ ಆಗುತ್ತೆ. waqf bill ತಿದ್ದುಪಡಿ ಆದರೆ ಹತ್ತಾರು ಬದಲಾವಣೆ ಆಗುತ್ತೆ. ಏನಾಗ್ಬೋದು? ರೈತರು ಭೂಮಿ ಕಳೆದುಕೊಂಡವರಿಗೆ ಖುಷಿ ಆಗುತ್ತೆ. ಒಂದು ವೇಳೆ ವಕ್ಫದ ಜಾಗ ಅಲ್ಲದೆ ನೀವೇನಾದರೂ ಹೋಗಿದ್ರೆ ವಾಪಸ್ ಬಂದೇ ಬರುತ್ತೆ. waqf board ಆಸ್ತಿಗಳನ್ನೆಲ್ಲ ನೋಂದಣಿ ಮಾಡಿಸಬೇಕಾಗತ್ತೆ. ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ದಾಖಲೆ ಕೊಡಬೇಕಾಗತ್ತೆ. ದಾಖಲೆ ಇಲ್ಲ ಅಂದರೆ ಆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಆಸ್ತಿ ಅಂತ ಘೋಷಿಸುವನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲೂ ದಾಖಲೆ ಇಲ್ಲ ಅಂದರೆ ಆಸ್ತಿ ಸರ್ಕಾರದ ಪಾಲಾಗತ್ತೆ. waqf ಬಳಿ ಇರುವ ವಿವಾದಿತ ಭೂಮಿಗಳ ಪರಿಶೀಲನೆ ಆಗತ್ತಂತೆ. ಆಸ್ತಿ ಕುರಿತ ಅನಗತ್ಯ ವ್ಯಾಜ್ಯ ಪರಿಹಾರವಾಗುತ್ತೆ. ಬಹುತೇಕ ಎಲ್ಲ ರೈತರ ಜಮೀನು ಮರಳಿ ಸಿಗೋದು ಸಾಧ್ಯತೆ ಇದೆಯಂತೆ. ಮಂಡಳಿಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಲಾಗುತ್ತೆ. ಇನ್ನೊಂದು ವಿಚಾರ, ಅನ್ಯ ಧರ್ಮೀಯರು ಕೂಡ ಇರ್ತಾರೆ ಅನ್ನೋಂಥ ವಿಚಾರದಲ್ಲಿ ಓವೈಸಿ ಅವರು ಧ್ವನಿ ಎತ್ತಿದ್ರು ಮೊನ್ನೆ. ಯಾಕೆ ನೀವು ಹದಿನೆಂಟು ಜನರನ್ನು ಇಲ್ಲಿ ಟಿ ಡಿ ತಿರುಪತಿ ದೇವಸ್ವಂ ಬೋರ್ಡ್ನಿಂದ ಯಾಕೆ ಕಿತ್ತಾಕಿದ್ರಿ ಅನ್ಯ ಧರ್ಮೀಯರನ್ನು, ಇಲ್ಲಿ ಯಾಕೆ ಹಾಕಿದ್ರಿ ಅನ್ಯ ಧರ್ಮೀಯರನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದಂತೂ ಭಾಳ ಸ್ಪಷ್ಟ, ವಕ್ಫ್ಗೆ ಅದರ ಕಾನೂನು ಪ್ರಕಾರವಾಗಿ, ಅದರ ದಾಖಲೆ ಪ್ರಕಾರವಾಗಿ ಭೂಮಿ ಇದ್ದರೆ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಏನಾದರೂ ಅನ್ಯಾಯವಾಗಿದ್ದರೆ ಆ ಅನ್ಯಾಯವಾದವರಿಗೆ ನ್ಯಾಯ ಸಿಗಬೇಕಾಗಿದೆ.